ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ನಿಮಗೂ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಕೂಡ ಇವತ್ತು ವೈಕುಂಠ ಏಕಾದಶಿ. ಸಾಕಷ್ಟು ಜನ ದೇವರ ದರ್ಶನವನ್ನ ಮಾಡಿರ್ತೀರಾ, ಹಾಗೆ ಸೊ ಇವತ್ತು ಕೂಡ ದೇವರ ದರ್ಶನಕ್ಕೆ ಈಗಲೂ ಕೂಡ ಹೋಗಿರ್ತೀರಾ. ಸೊ ನಿಮ್ಮೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಸೊ ಎಲ್ಲರಿಗೂ ಕೂಡ ವೈಕುಂಠ ಏಕಾದಶಿಯ ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರ್ತೀನಿ. ಸೊ ಎಲ್ಲರೂ ಕೂಡ ಹಬ್ಬದ ಬ್ಯುಸಿಯಲ್ಲಿ ಇರ್ತೀರಾ. ಹಾಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ ಏನಂದರೆ, ಸೊ ಯಾರೆಲ್ಲ BMTC ಮತ್ತು KSRTC ಬಸ್ಸಲ್ಲಿ ಓಡಾಡ್ತಾ ಇರ್ತೀರಾ, ನಿಮ್ಮೆಲ್ಲರ ಹತ್ರನೂ ಕೂಡ ಈ ಒಂದು ಕಾರ್ಡ್ ಇರಲೇಬೇಕು. ಸೊ ಯಾವ ಕಾರ್ಡ್ ಅದು, ಹೇಗಿರುತ್ತೆ, ಇದು ಎಲ್ಲಿ ಸಿಗತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿತ್ತು, ಸೊ ಮುಂದಿನ ದಿನಗಳಲ್ಲಿ ಕೊಡ್ತಾರೆ ಅಂತ ಹೇಳಿ, ಬಟ್ ಈಗ ಅದು ಆಗ್ಲೇ ಬಿಡುಗಡೆ ಆಗಿದೆ. ಸೊ ಎಲ್ಲಿ ಸಿಗತ್ತೆ, ನಾವು ಹೇಗೆ ಪಡ್ಕೋಬೇಕು, ಇಲ್ಲಾಂದ್ರೆ ನಮ್ಗೆ ಯಾವಾಗ gruhaLaxmiyojane ಹಣವೂ ಕೂಡ ಬರಲ್ವಾ ಅನ್ನೋದು ಕೂಡ ಒಂದಿಷ್ಟು ಜನರಿಗೆ ಗೊಂದಲ ಇದೆ. ಅದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ಹಾಗೆ 16ನೇ ಕಂತಿನ ಹಣದ ಬಗ್ಗೆ ಕೂಡ ನಿಮಗೆ ಪೂರ್ತಿಯಾಗಿ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಸಾಧ್ಯವಾದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವ್ರ ಜೊತೆಗೆ ಶೇರ್ ಮಾಡಿ. ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ತುಂಬ ಜನ KSRTC BMTC ಬಸ್ಸಲ್ಲಿ ಓಡಾಡ್ತಿರ್ತೀರ, ಇವರೆಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ನೋಡಲೇಬೇಕು. ಅದಕ್ಕೋಸ್ಕರ ನಿಮಗೆ ಕ್ಲಾರಿಟಿಯನ್ನು ಕೊಡ್ತಾ ಇರೋದು. ಬನ್ನಿ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಸ್ನೇಹಿತರೆ, ನಾನು ಇಲ್ಲಿ KSRTC ಮತ್ತು BMTCಯಲ್ಲಿ ಓಡಾಡುವ ಮಹಿಳೆಯರಿಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ಟೂಡೆಂಟ್ಸ್ಗಳಿದ್ರು ಕೂಡ ಅವರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟು. ಇಷ್ಟು ದಿನ ನಾವೇನು ಮಾಡ್ತಾ ಇದ್ರಿ, BMTC ಮತ್ತು KSRTC ಬಸ್ಸಲ್ಲಿ ಕರ್ನಾಟಕದಲ್ಲಿ ಎಲ್ಲೇ ಬೇಕಾದ್ರೂ ಓಡಾಡಿದ್ರು ಫ್ರೀ ಅಂತ ಇತ್ತಲ್ವಾ. ನಮ್ಮ ಹತ್ರ ಆಧಾರ್ ಕಾರ್ಡ್ ಇರುತ್ತೆ, ಆಧಾರ್ ಕಾರ್ಡ್ನ ತೋರಿಸ್ಬಿಟ್ಟು ನಾವು ಎಲ್ಲಿ ಬೇಕಾದ್ರೂ ಓಡಾಡ್ತಾ ಇದ್ವಿ. ಕಂಡಕ್ಟ್ರು ಏನ್ ಮಾಡ್ತಾ ಇದ್ರು, ಆಧಾರ್ ಕಾರ್ಡ್ನ ನೋಡ್ತಾ ಇದ್ರು. ಯಾಕೆ ಅಂದ್ರೆ ನಾವೇ ಅವರು ಅನ್ನೋದು ಒಂದು ಕ್ಲಾರಿಟಿ ಆದ್ರೆ, ಇನ್ನೊಂದು ನಾವು ಕರ್ನಾಟಕದವರ ಅನ್ನೋದು ಫಸ್ಟ್ ಅವ್ರು ಚೆಕ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ತುಂಬಾ ಜನ ಕರ್ನಾಟಕದವರ ಅಲ್ದಿದ್ರು ಕೂಡ ಈ ದೂರದಿಂದ ಬಸ್ ರಶ್ ಇರುತ್ತೆ, ಆಧಾರ್ ಕಾರ್ಡನ್ನು ತೋರಿಸ್ಬಿಟ್ಟು ತುಂಬಾ ಕಡೆಯಲ್ಲಿ ಓಡಾಡಿರುವಂಥದ್ದು ಸರ್ಕಾರಕ್ಕೆ ಗೊತ್ತಾಗಿದೆ. ಈಗಾಗ್ಲೇನೆ BMTC ಮತ್ತು KSRTCಯಲ್ಲಿ ಬಸ್ಸಲ್ಲಿ ಓಡಾಡಿರುವಂಥದ್ದು 365 ಕೋಟಿಯಷ್ಟು ವೆಚ್ಚ ಕೂಡ ಆಗಿದೆ. ಸಾಕಷ್ಟು ಜನ ಮಹಿಳೆಯರು, ಅಂದ್ರೆ 365 ಕೋಟಿಯಷ್ಟು ಮಹಿಳೆಯರು ಪ್ರಯಾಣವನ್ನ ಮಾಡಿದ್ದಾರೆ. ಹಣವೂ ಕೂಡ ದುಪ್ಪಟ್ಟು ಖರ್ಚಾಗಿದೆ ಅಂತಲೇ ಹೇಳ್ಬೋದು. ಇದು ಸರ್ಕಾರದಿಂದ ಬಂದಿರುವಂತಹ ಅತಿ ದೊಡ್ಡ ಯೋಜನೆಯನ್ನ ಮಹಿಳೆಯರು ಉಪಯೋಗವನ್ನ ಪಡಿಸ್ಕೊಂಡಿರುವಂಥದ್ದು ಒಂದು ವಿಚಾರ ಆದ್ರೆ, ಸೊ ಈಗ ಹೊಸ ರೂಲ್ಸ್ ಅನ್ನ ಯಾಕೆ ಮಾಡ್ತಾ ಇದ್ದಾರೆ? ನಮ್ಮ ಸಾರಿಗೆ ಸಚಿವರಾಗಿರುವಂತಹ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಮುನಿಯಪ್ಪ ಅವರು ಒಂದು ಹೊಸ ರೂಲ್ಸ್ ಅನ್ನ ಮಾಡಿದ್ದಾರೆ. ಯಾಕೆ ಹೊಸ ರೂಲ್ಸ್ ಮಾಡಿದ್ದಾರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಏನ್ ಮಾಡ್ತಾ ಇದ್ದಾರೆ ಸಾಕಷ್ಟು ಜನ ಮಹಿಳೆಯರು ಅಂದ್ರೆ, ಇಲ್ಲಿ ಎಲ್ಲರೂ ಕೂಡ ಅಲ್ಲ, ಕೆಲವೊಂದು 2 3 ಈ ತರ ಒಂದೊಂದು ಊರಲ್ಲಿ ಒಂದು 2 3 ಜನ ಈ ತರ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದೇ ಆಧಾರ್ ಕಾರ್ಡ್ ಇಟ್ಕೊಂಡಿರ್ತಾರೆ. ಆ ಆಧಾರ್ ಕಾರ್ಡ್ಗಳನ್ನ 7-8 ಜೆರಾಕ್ಸ್ ಮಾಡಿಸ್ಕೊಳೋದು. ಅಂದ್ರೆ ಈಗ ನೀವು ಆಧಾರ್ ಕಾರ್ಡ್ನ ಮಿಸ್ ಆಗಿ ತಂದಿರಲ್ಲ, ಮಿಸ್ ಆಗಿ ತಂದಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಕಂಡಕ್ಟ್ರು ಹಣವನ್ನ ಪಡ್ಕೊಂಡಿರ್ತಾರೆ. ಅವ್ರ ಊರಿಗೆ ಒಂದು 50 ರೂಪಾಯಿ ಚಾರ್ಜ್ ಇರ್ಬೋದು, ಕೆಲವೊಂದು ಊರಿಗೆ 100 ರೂಪಾಯಿ ಚಾರ್ಜ್ ಕೂಡ ಇರುತ್ತೆ. ಅವ್ರ ಹತ್ರ ಹಣ ಇದ್ರೂ ಕೂಡ ಏನ್ ಮಾಡ್ತಾರೆ, ಒಂದು ಆಧಾರ್ ಕಾರ್ಡ್ನ ಒಂದು 5-6 ಜೆರಾಕ್ಸ್ ಮಾಡಿಸ್ಕೊಂತಾರೆ. 5-6 ಜೆರಾಕ್ಸ್ಗೆ ಎಷ್ಟು ರೂಪಾಯಿ ಆಗುತ್ತೆ, ಒಂದು 10 ರೂಪಾಯಿ ಆಗ್ಬೋದು. ಸೊ ಈ ನೂರಾರು ರೂಪಾಯಿ ಖರ್ಚು ಮಾಡೋ ಬದಲು ಈ 10 ರೂಪಾಯಲ್ಲೇ ಜೆರಾಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು 10 ರೂಪಾಯಿ ಜೆರಾಕ್ಸ್ ಮಾಡ್ಕೊಂತಾರೆ. ಏನ್ ಮಾಡ್ತಾರೆ ಅಂದ್ರೆ ಒಬ್ರು ಫ್ರಂಟ್ ಡೋರಲ್ಲಿ ಹತ್ತಿದ್ರೆ ಇನ್ನೊಬ್ರು ಬ್ಯಾಕ್ ಡೋರಲ್ಲಿ ಹತ್ತಿರ್ತಾರೆ. ಒಂದೇ ಆಧಾರ್ ಕಾರ್ಡ್ ಇಟ್ಕೊಂಡಿರ್ತಾರೆ. ಈ ರೀತಿಯಾಗಿ ಜೆರಾಕ್ಸ್ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಇದು ಏನಾಗಿದೆ, ಕಂಡಕ್ಟರ್ ಗಮನಕ್ಕೂ ಕೂಡ ಬಂದಿದೆ. ಇದರಿಂದ ಏನಂದ್ರೆ ಸಾಕಷ್ಟು ಸರ್ಕಾರಕ್ಕೂ ಕೂಡ ಲಾಸ್ ಆಗತ್ತೆ. ಆಗ ಏನ್ ಮಾಡ್ತಾರೆ ಕಂಡಕ್ಟರ್ಗಳು, ಅಲ್ಲಿರುವ ಅಡ್ರೆಸ್ ಪ್ರೂಫ್ಗಳನ್ನ ಚೆಕ್ ಮಾಡ್ಬೋದು ಅಥವಾ ಫೋಟೋ ಇರುತ್ತೆ ಅದನ್ನು ಕೂಡ ಗಮನಿಸ್ಬೋದು. ಕೆಲವೊಂದಿಷ್ಟು ಕಂಡಕ್ಟರ್ಗಳು ಇದನ್ನ ಕ್ಲಾರಿಟಿಯಾಗಿ ಚೆಕ್ ಮಾಡ್ತಾರೆ. ಇನ್ ಕೆಲವರು ಕಂಡಕ್ಟರ್ಗಳು ಏನ್ ಮಾಡ್ತಾರೆ, ಪಾಪ ಬಸ್ ಫುಲ್ ರಶ್ ಇರುತ್ತೆ, ಅವ್ರಿಗೆ ಅಲ್ಲಿ ಬ್ಯಾಕ್ ಸೈಡ್ ಡೋರ್ ಹತ್ರ ಹೋಗಕ್ ಅವ್ರಿಗೆ ಆಗ್ತಾ ಇರಲ್ಲ, ಯಾಕಂದ್ರೆ ಫುಲ್ ರಶ್ ಇರುತ್ತೆ. ಆವಾಗ ಏನ್ ಮಾಡ್ತಾರೆ, ದೂರದಿಂದನೇ ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ಜೆರಾಕ್ಸು ಅಥವಾ ಒರಿಜಿನಲ್ ಇದೆ ಅಂತ ತೋರಿಸ್ಬಿಡ್ತಾರೆ. ಕಂಡಕ್ಟರ್ ಇಲ್ಲಿಂದಾನೆ ಓಕೆ ಓಕೆ ಅಮ್ಮ ಅಂತ ಹೇಳ್ಬಿಟ್ಟು ಝೀರೋ ಟಿಕೆಟ್ ಅಲ್ಲ ಅಂತ ಹೇಳಿ ಫ್ರಂಟ್ ಡೋರಿಂದ ಬ್ಯಾಕ್ ಡೋರ್ ತನಕನೂ ಏನ್ ಮಾಡ್ತಾರೆ, ಒಬ್ರಿಂದ ಒಬ್ರಿಗೆ ಕೊಡ್ತಾ ಹೋಗ್ತಾರೆ. ಈ ರೀತಿ ನಕಲಿ ಆಧಾರ್ ಕಾರ್ಡ್ಗಳು, ನಕಲಿ ರೇಷನ್ ಕಾರ್ಡ್ಗಳು ಮಾಡೋದ್ರಿಂದ ಸರ್ಕಾರಕ್ಕೆ ಸಾಕಷ್ಟು ಲಾಸ್ ಆಗ್ತಿದೆ. ಈ ಒಂದು ಕಾರಣವನ್ನ ಮೇನ್ ಆಗಿ ಇಟ್ಕೊಂಡು ಪಿಂಕ್ ಕಾರ್ಡ್ ಅನ್ನ ಕೊಡ್ಬೇಕು ಅಂತ ಹೇಳಿ ಸಾರಿಗೆ ಸಚಿವರು ಡಿಸೈಡ್ ಮಾಡಿದ್ದಾರೆ. ಸೊ ಈ ಪಿಂಕ್ ಕಾರ್ಡ್ ಇರೋದ್ರಿಂದ ಏನಾಗುತ್ತೆ, ಒಬ್ರ ಹತ್ರ ಒಂದೇ ಪಿಂಕ್ ಕಾರ್ಡ್ ಇರುತ್ತೆ, ನೀವೇನ್ ಮಾಡ್ಬೋದು, ಸೊ ಈ ಪಿಂಕ್ ಕಾರ್ಡ್ ಅನ್ನ ತೋರಿಸ್ಬಿಟ್ಟೆ ನೀವು ಬಸ್ಸಲ್ಲಿ ಟ್ರಾವೆಲ್ ಮಾಡೋದು. ಇದನ್ನ ಜೆರಾಕ್ಸ್ ಮಾಡಿಸ್ಕೊಳಕ್ಕಾಗಲ್ಲಲ್ವಾ, ಅದಕ್ಕೆ ಈ ಐಡಿಯಾವನ್ನ ಸರ್ಕಾರ ಮಾಡಿದ್ದಾರೆ, ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸೊ ಇದು ಎಲ್ಲಿ ಸಿಗತ್ತೆ ಅನ್ನೋದು ತುಂಬಾ ಜನಕ್ಕೆ ಗೊಂದಲ. ಈ ಪಿಂಕ್ ಕಾರ್ಡ್ ಅನ್ನೋದು ಸೊ ನಿಮ್ ಹತ್ರದಲ್ಲಿರುವಂತಹ KSRTC ಅಥವಾ BMTC ಈ ತರ ಸ್ಟಾಪ್ಗಳಲ್ಲಿ ಸಿಗ್ಬೋದು. ಬಟ್ ಎಲ್ಲಿ ಬಸ್ ಪಾಸ್ ತಗೊಂತೀರಲ್ಲ ಅಲ್ಲಿ ಸಿಗ್ಬೋದು. ಅಥವಾ ಇದು ಇನ್ನೂ ಜಾರಿಗೆ ತಂದಿಲ್ಲ, ಫೆಬ್ರವರಿಯಿಂದ ಜಾರಿಗೆ ತರ್ತೀವಿ ಅಂತ ಹೇಳಿ ಈಗ ಆಲ್ರೆಡಿ ಸಾರಿಗೆ ಸಚಿವರು ಒಂದು ಖಚಿತವನ್ನ ಪಡಿಸಿದ್ದಾರೆ. ಯಾರು ಕೂಡ ಹೋಗಿ ಪಿಂಕ್ ಕಾರ್ಡ್ ಕೊಡಿ, ಪಿಂಕ್ ಕಾರ್ಡ್ ಕೊಡಿ ಅಂತ ಪಾಸ್ ಕೊಡಲಿ ಹೋಗಿ ಕೇಳಕ್ ಹೋಗ್ಬೇಡಿ, ಇನ್ನೂ ಬಂದಿಲ್ಲ, ಜಾರಿಗೆ ಸದ್ಯದಲ್ಲಿ ತರ್ತೀವಿ ಆದಷ್ಟು ಬೇಗ ಅನ್ನೋದು ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಆ ಒಂದು ವಿಚಾರಕ್ಕೆ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ಉಚಿತ ಬಸ್ ಪ್ರಯಾಣದ ಪಿಂಕ್ ಕಾರ್ಡ್ ಬಗ್ಗೆ ಅಪ್ಡೇಟ್. ಇನ್ನು gruhaLaxmiyojane, ಉಚಿತ gruhaLaxmiyojane 16ನೇ ಕಂತಿನ ಹಣ ಇನ್ನೂ ಬಂದಿಲ್ಲ. ಯಾಕೆ ಬಂದಿಲ್ಲ, ಎಷ್ಟು ದಿನ ಟೈಮ್ ತಗೊಂತಾರೆ ಅನ್ನೋದು ಎಲ್ಲರಿಗೂ ಕೂಡ ಗೊಂದಲ ಇದೆ. ಯಾಕಂದ್ರೆ ಸಾಕಷ್ಟು ದಿನಗಳೇ ಆಗೋಯ್ತು, 2 ತಿಂಗಳುಗಳಾಯ್ತು, ಕೆಲವೊಂದಿಷ್ಟು ಜನಕ್ಕೆ ಪೆನ್ಷನ್ ಬಂದಿಲ್ಲ, ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಅಕ್ಕಿ ಹಣ ಬಂದಿಲ್ಲ, gruhaLaxmiyojane ಹಣ ಬಂದಿಲ್ಲ. ಇದೆಲ್ಲ ಕಾರಣಗಳಿಂದ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಡ್ತಾ ಇದೆ, ಈ ಗೃಹಲಕ್ಷ್ಮಿ ಬಗ್ಗೆ ಯಾಕೆ ಹೇಳ್ತಾ ಇದ್ದೀರಾ ನೀವು, gruhaLaxmiyojane ಕ್ಯಾನ್ಸಲ್ ಆಗಿದೆ ಅಂತ. ಸ್ನೇಹಿತರೆ, ಇದು ಫೇಕ್ ಸುದ್ದಿ. ಕಮೆಂಟ್ ಮಾಡೋರು ಸ್ವಲ್ಪ ತಲೆ ಇಟ್ಟು ಗಮನ ಇಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಗೆ ಏನಾದ್ರು ರಾಜೀನಾಮೆ ಕೊಡ್ತಿದ್ದೀವಿ ಅಂತ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದ್ಯಾ? ಇಲ್ಲ. ಸೊ ರಾಜೀನಾಮೆಯನ್ನ ಕೊಡೋದಾರೆ ಟಿವಿಗಳಲ್ಲಿ ಎಲ್ಲ ಕಡೆಯಲ್ಲೂ ಬಂದೇ ಬಿಡುತ್ತೆ. ಸುಮ್ಮನೆ ಯಾಕೆ ಗಾಸಿಪ್ನ ಹಚ್ತೀರಾ? ಅದ್ರ ಜೊತೆಗೆ ನಿಮ್ಮ ಕಮೆಂಟ್ಗಳನ್ನ ಬೇರೆಯವ್ರು ನೋಡ್ಬೇಕು ಅಂತ ಹೇಳಿ ಕಮೆಂಟ್ಗಳನ್ನ ಯಾಕೆ ಮಾಡ್ತೀರಾ? ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತ ಸುಮ್ಮನೆ ನೆಗೆಟಿವ್ ಕಮೆಂಟ್ ಮಾಡೋದ್ ಬಿಡಿ. ನಿಮ್ಗೆ gruhaLaxmiyojane ಇಷ್ಟ ಇಲ್ಲ ಅಂದ್ರೆ ತಗೊಂಡ್ಬೇಡಿ. ಆದ್ರೆ ನೀವೇ ಫಸ್ಟ್ gruhaLaxmiyojane ಹಣವನ್ನ ತಗೊಂತಾ ಇರ್ತೀರಾ, ಇದು 100% ನಿಜ. ನಿಮ್ಮ ಮನೆಯಲ್ಲಿರುವಂತಹ ಯಾವ ಮಹಿಳೆಯರು ಕೂಡ gruhaLaxmiyojane ಪಡ್ಕೊಂತಿರಲ್ವಾ?
ಆಗ ನೀವು ಮಾತಾಡಿ. gruhaLaxmiyojane ಹಣವನ್ನು ಪಡ್ಕೊಂತ ಇರ್ತೀರಾ. ಸುಮ್ಮನೆ ಯಾಕೆ ಈ ಸುಳ್ಳು ಸುಳ್ಳು ವಿಚಾರಗಳನ್ನ ಹಬ್ಬಿಸಿ ಜನರನ್ನ ಮಂಗನ್ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಗ್ತಿಲ್ಲ. ಆದ್ರೆ ನಮ್ಮ ಜನ ನಿಮ್ಮನ್ನ ನಂಬಲ್ಲ. ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ತಲೆಯನ್ನ ಉಪಯೋಗಿಸಿ. ಬಾಯಿಗೆ ಬಂದಂಗೆ ಕಮೆಂಟ್ ಮಾಡೋದಲ್ಲ. ಒಬ್ಬರ ಹೆಣ್ಮಕ್ಳಿಗೆ ಏನ್ ಕಮೆಂಟ್ ಮಾಡಬೇಕು ಅದನ್ನೇ ಮಾಡಿ. ನೀವು ಇನ್ನೊಬ್ಬ ಹೆಣ್ಮಕ್ಳಿಗೆ ಕಮೆಂಟ್ ಮಾಡುವ ಬದಲು ಸೊ ನೀವು ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಫಸ್ಟ್ ಆ ವರ್ಡ್ಸ್ಗಳನ್ನ ಹೇಳಿ ನಮ್ಮ ಹತ್ರ ಮಾತಾಡಿ ಅಂತ ಹೇಳ್ತೀನಿ. ಫಸ್ಟ್ ನೀವು ಎಷ್ಟು ಮರ್ಯಾದೆ ಕೊಡ್ತೀರಾ ನಿಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಅನ್ನೋದು ನಮ್ಗೆ ಅರ್ಥ ಆಗತ್ತೆ. ಯಾಕಂದ್ರೆ ಬೇರೆಯವ್ರಿಗೆ ಕಮೆಂಟ್ ಮಾಡ್ಬೇಕಾದ್ರೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತೀರಲ್ಲ, ನಿಮ್ಮನೆ ಹೆಣ್ಮಕ್ಳ ಹತ್ರ ಇದೇ ಥರ ಕಮೆಂಟ್ ಮಾಡಿ ಮಾತಾಡೋದಕ್ಕೆ ಬೇರೆಯವ್ರ ಮನೆ ಹೆಣ್ಮಕ್ಳಿಗೂ ಕೂಡ ಕಮೆಂಟ್ ಮಾಡ್ತೀರಾ ಅನ್ನೋದು ಈ ಕಮೆಂಟ್ಗಳಲ್ಲೇ ಅರ್ಥ ಆಗತ್ತೆ. ಫಸ್ಟ್ ನಿಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದನ್ನ ಕಲೀರಿ. ಆಮೇಲೆ ಬೇರೆ ಹೆಣ್ಮಕ್ಳಿಗೆ ಹೇಗೆ ಕೊಡಬೇಕು ಅನ್ನೋದು ನೀವು ಆಟೋಮೆಟಿಕ್ಲಿ ಕಲಿತೀರಾ. ಫಸ್ಟ್ ನಿಮ್ಮನೆ ಹೆಣ್ಮಕ್ಳಿಗೆ ಕೊಟ್ಟಿರಲ್ಲ ನೀವು ಸರಿಯಾಗಿ, ಅದಕ್ಕೆ ಈ ಥರ ರಾಂಗ್ ರಾಂಗ್ ಕಮೆಂಟ್ಗಳನ್ನ ಮಾಡೋದು. ಫಸ್ಟ್ ಇದನ್ನ ನಿಲ್ಲಿಸಿ. ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತೇಳಿ ಇಷ್ಟುದ್ದ ಕಮೆಂಟ್ಗಳನ್ನ ಬರೆಯೋದಲ್ಲ. ಫಸ್ಟ್ ಬರಿಬೇಕಾದ್ರೆ ತಲೆಯನ್ನು ಉಪಯೋಗಿಸ್ಕೊಂಡು ಮಾತಾಡಿ. ನಾನಂತ ಅಲ್ಲ, ಯಾರಿಗೇ ಆದ್ರೂ ಕೂಡ ನಾನು ಇದನ್ನೇ ಹೇಳೋದು. ಸೊ gruhaLaxmiyojane ಹಣ ನಿಮ್ಗೆ ಇಂಪಾರ್ಟೆಂಟ್ ಅಲ್ಲ ಅಂದರೆ ಬಿಟ್ಬಿಡಿ. ಉಪಯೋಗ ಆಗುವಂಥ ಮಹಿಳೆಯರು ಸಾಕಷ್ಟು ಜನ ಇದ್ದಾರೆ. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇದಿಷ್ಟು gruhaLaxmiyojane ಹೊಸ ಅಪ್ಡೇಟ್ ಅಂತ ಹೇಳ್ತೀನಿ. ಯಾವಾಗ ಹಣ ಬರುತ್ತೆ ಅನ್ನೋದು ಇದೇ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಜಮಾ ಆಗುತ್ತೆ. ಸಾಕಷ್ಟು ಜನ ಹೇಳ್ತಾ ಇದ್ದಾರೆ 16, 17 ಒಟ್ಟಿಗೆ ಕ್ರೆಡಿಟ್ ಆಗುತ್ತೆ ಅಂತ. ಬಟ್ ಯಾವಾಗ ಜಮಾ ಆಗುತ್ತೆ ಅನ್ನೋದು ಸಂಕ್ರಾಂತಿ ಹಬ್ಬಕ್ಕೆ ರಿಲೀಸ್ ಆಗುತ್ತೆ ಸ್ನೇಹಿತರೆ. ಇದು ಸದ್ಯದಲ್ಲಿ ಇರುವಂಥ ಅಪ್ಡೇಟ್. ಇದು ಇವತ್ತಿನ ಅಪ್ಡೇಟ್ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲತಾ ನಿಹಾಲ್ ವ್ಲಾಗ್ಸ್ಗೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.